ಮಂಡ್ಯದಲ್ಲೂ ಫೀಲ್ಡ್ಗಿಳಿದು ಬುಲ್ಡೋಜರ್ಗಳು ಘರ್ಜನೆಯನ್ನ ಮಾಡಿದ್ದಾವೆ. ಮದ್ದೂರು ಪಟ್ಟಣದಲ್ಲಿ ಫುಟ್ಪಾತ್ ತೆರವು ಕಾರ್ಯಾಚರಣೆ ನಡೆದಿದೆ. ಮದ್ದೂರು ನಗರಸಭೆ ವತಿಯಿಂದ ಒತ್ತುವರಿ ತೆರವು ಕಾರ್ಯಾಚರಣೆಯಾಗಿದೆ. ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಫುಟ್ಪಾತ್ ಒತ್ತುವರಿ ತೆರವು ಮಾಡಲಾಗಿದೆ. ನಗರಸಭೆಯ ಪೌರಾಯುಕ್ತೆ ರಾಧಿಕಾ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯಾಗಿದೆ. ಅಂಗಡಿ ಮಾಲೀಕರು ನಗರಸಭೆ ಅಧಿಕಾರಿಗಳ ಜೊತೆ ಮಾತಿನ ಚಕಮಕಿ ನಡೆಸಿದರು. ಫುಟ್ಪಾತ್ ಒತ್ತುವರಿ ತೆರವಿಗೆ ಸಮಯಾವಕಾಶವನ್ನ ಕೇಳಿದ್ದಾರೆ ವರ್ತಕರು. ವರ್ತಕರಿಗೆ ಸಮಯವನ್ನು ನೀಡದೆ ಜೆಸಿಬಿ ಮೂಲಕ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗಿದೆ.
ಮೇಡಮ್, ನೀವು ಅಧಿಕಾರಿಗಳು, ನಿಮ್ಗೆ ಬೆಲೆ ಇದ್ದೇ ಐತೆ, ಬೆಲೆ ಕೊಟ್ಟೆ ಕೊಡ್ತೀವಿ ನಾವು ಅಲ್ವಾ?
ನೀವು ಬನ್ನಿ ವಾಪಸ್, ನಾವೇ ಹೇಳ್ತಾ ಇದೀವಲ್ಲ.
ಯಾಕೆಂದ್ರೆ ನಿಮ್ಮ ಈಗ ಎರಡ್ ಸಾವಿರದ ಏಳರಲ್ಲೂ ಹೇಳಿದ್ದಕ್ಕೆ ಎಲ್ಲಾರು ತೆಗ್ದಿದ್ರು ಮೇಡಮ್. ಇಂಡಿಯಾ ಅಂತಲ್ಲ, ಎಲ್ಲ ಎರಡ್ ಸಾವಿರದ ಏಳರಲ್ಲೂ ತೆಗ್ದಿದ್ರು. ಯಾಕೆಂದ್ರೆ ಒತ್ತು
ಆಯ್ತು ಗುರುಗಳೇ, ಆಯ್ತು ಆಯ್ತು.
ಎಲ್ಲಾರ್ಗು ಹೇಳ್ಬಿಟ್ಟಾಗಿ ಸರ್, ಎಲ್ಲಾರ್ಗು ಹೇಳ್ಬಿಟ್ಟಾಗಿ
ಇನ್ನೂ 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 ಇನ್ನೊಂದ್ಸಲ ಇನ್ನೊಂದ್ಸಲ ಗುರುಗಳೇ, ಇನ್ನೊಂದ್ಸಲ ನಿಮ್ಮ ನಿಮ್ ನಿಮ್ದು ಯಾವ್ದು ಮೈಕ್ ಯಾವ್ದ್ರ ವ್ಯವಸ್ಥೆ ಇದ್ರೆ ಮುಂದಕ್ಕೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಹೋಗಿ.
ನಾವಿನ್ನ ಮುಂದೆ ಹೋಗೋಣ ನಡೀರಿ.
ಹೇಳ್ಬಿಟ್ಟಾಗಿ.
ಮುಂದೆ ಅವರು ಅಲ್ಲ, ಈಗ ಹೇಳಿ,
ಯಾಕೆಂದ್ರೆ
ಹೋಗುತ್ತೆ ಹೋಗುತ್ತೆ.
ಈಗ ಹೇಳ್ಬೇಕು, ಬರ್ತಾ ಇದೀವಿ ಬಿಚ್ಕೊಳ್ಳಿ ಅಂತ ಹೇಳಿ.
ಒಂದ್ ಮಾತು ಇದು ನೀವು ಏನ್ ಗೊತ್ತಾ?
ನಿಮ್ದು ಏನೈತೆ ಬಿಚ್ಕೊಳ್ಳಿ, ಅವಾಗ ನಿಮಗೂ ಅನುಕೂಲ ಆಗ್ಬೋದು ಅಂತ. ಈಗ ಇವ್ರಿಗೆ ಯಾರು ಗೊತ್ತಿರ್ಲಿಲ್ಲ, ಏಕಾಏಕಿ ಬಂದಿದ್ದಾರೆ. ಈಗ ಅವ್ರು ಮುಂದೆ ಅನೌನ್ಸ್.
ಸರ್ಕಲ್ ಇಂದ ಟಿ ಬಿ ಸರ್ಕಲ್ ವರೆಗೂ ತೆರವು ಕಾರ್ಯ ಕಾರ್ಯಾಚರಣೆ ಮಾಡ್ಕೊಂಡಿದ್ದೀವಿ. ಆ, ಈಗ ಸ್- ಬೆಳಗ್ಗೆ ಏಳು ಮುಕ್ಕಾಲಿಂದಲೇ ಸ್ಟಾರ್ಟ್ ಆಗಿದೆ ಇದು ಪ್ರೋಸೆಸ್. ಎಲ್ಲ ಈಗ ಫುಟ್ಪಾತ್ ಅಲ್ಲಿ ಫುಟ್ಪಾತ್ ಮೇಲೆ ಬೋರ್ಡ್ಸು ಮತ್ತೆ ತುಂಬಾ ಎನ್ಕ್ರೋಚ್ ಮಾಡಿರೋಂಥದ್ದೆಲ್ಲ ಇಮಿಡಿಯೇಟ್ ಆಗಿ ರಿಮೂವ್ ಮಾಡಿಸ್ತಾ ಇದ್ದೀವಿ. ಸೊ ನಮ್ಮೆಲ್ಲ ಅಧಿಕಾರಿ ವರ್ಗದವರು ಎಲ್ಲ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ತರ ಪಬ್ಲಿಕ್ ಕೂಡ ಈಗ ಸಹಕರಿಸ್ಬೇಕಾಗುತ್ತೆ ಕಂಪ್ಲೀಟ್ ಆಗಿ ಇದು ಮಾಡೋದಕ್ಕೆ. ಸೊ ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಕೊಳ್ಳಿ ಸರ್ಕಲ್ ಇಂದ ಟಿ ಬಿ ಸರ್ಕಲ್ ವರೆಗೂ ತೆರವು ಕಾರ್ಯ ಕಾರ್ಯಾಚರಣೆ ಮಾಡ್ಕೊಂಡಿದ್ದೀವಿ. ಆ, ಈಗ ಸ್- ಬೆಳಗ್ಗೆ ಏಳು ಮುಕ್ಕಾಲಿಂದಲೇ ಸ್ಟಾರ್ಟ್ ಆಗಿದೆ ಇದು ಪ್ರೊಸ್.